ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕ ಪೊಲೀಸ್ನವರು ಸಿವಿಲ್ ಮ್ಯಾಟ್ರಲ್ಲಿ ಎಂಟ್ರಿ ಆಗಬಾರ್ದು ಅಂತ ಹೈಕೋರ್ಟು, ಸುಪ್ರೀಂ ಕೋರ್ಟ್
ನಗರದಲ್ಲಿ ಏನಾಗ್ತಾ ಇದೆ ಅನ್ನೋದು ನಮ್ಮನ್ನು ಕಾಡ್ತಾ ಇರೋದು. ಸ್ವಾಮಿ, ಬೆಂಗಳೂರು ನಗರದಲ್ಲಿರುವಂಥ ದಲಿತರು ಭೂಮಿ ಹೊಂದೋದು ತಪ್ಪ ಅಂದ್ರೆ ಪೊಲೀಸ್ ಅಧಿಕಾರಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ? ಸಂಪೂರ್ಣವಾಗಿ ದಲಿತರಿಗೆ ತೊಂದರೆ ಕೊಡೋ ಕೆಲಸನ.
ಬಾಣಸವಾಡಿ ಗ್ರಾಮದ ಸರ್ವೆ ನಂಬರ್ ನಲವತ್ತೈದು ಬಾರ್ ಒಂದರಲ್ಲಿ ಪುರುಷೋತ್ತಮರವರಿಗೆ ಸೇರಿದ ಒಂದು ಎಕರೆ ಹದಿನೇಳು ಗುಂಟೆ ಪೈಕಿ ಇಪ್ಪತ್ತೆಂಟು ಗುಂಟೆ ಜಾಗದಲ್ಲಿ ರಸಿಕ್ ಲಾಲ್ ಕೆ ಪಾಟೀಲ್ ಬೆನ್ ಕೆಜೆ ಪಾಟೀಲ್ ನಲವತ್ತು ಇಂಟು ನಲವತ್ತು ಜಾಗ ತನ್ನದೇ ಎಂದು ನಕಲಿ ದಾಖಲೆ ಸೃಷ್ಟಿಸಿ ದಲಿತರಿಗೆ ವಂಚಿಸಲು ಮುಂದಾಗಿದ್ದಾರೆ ಎಂದು ಹೆಬ್ಬಾಳ ವೆಂಕಟೇಶ್ ಆರೋಪಿಸಿದರು.
ಕರೆದ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಇನ್ನೂ ಪ್ರಜ್ಞೆ ಬಂದಿಲ್ಲ, ಇನ್ನೂ ದೌರ್ಜನ್ಯಗಳು, ಅತ್ಯಾಚಾರಗಳು, ಇದನ್ನ ಕೇಳೋಕೆ ಹೋದ್ರೆ ನೀವು ಯಾರು ಅಂತನ್ನೋರು. ಆಮೇಲೆ ಈ ಸಿವಿಲ್ ಮ್ಯಾಟ್ರಿಗೆ ಪೊಲೀಸ್ನವ್ರು ಯಾಕೆ ಎಂಟ್ರಿ ಆಗ್ತಾರೆ ಅಂತಂತನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ.
ಹಾಂ ಹಾಂ
ಯಾಕೆ ಅಂತಂದ್ರೆ ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕ
ಹ್ಞೂ ಹೌದೌದು. ಹಾಂ
ಪೊಲೀಸ್ನವರು ಸಿವಿಲ್ ಮ್ಯಾಟ್ರಲ್ಲಿ ಎಂಟ್ರಿ ಆಗಬಾರ್ದು ಅಂತ ಹೈಕೋರ್ಟು, ಸುಪ್ರೀಂ ಕೋರ್ಟು ಡಿಸಿಷನ್ನೇ ಇದೆ, ಆರ್ಡ್ರೇ ಇದೆ.
ಹಾಂ
ಆದರೂ ಸಹ
ಹಾಂ
ಇತ್ತೀಚೆಗೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಜೀರೋ ಎಫ್ ಐ ಆರ್ ಅಂತಂದ್ಬಿಟ್ಟು ಒಂದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಬೇಕಾದ್ರೂ ಬರ್ಕೋಬೋದು, ಜೀರೋ ಎಫ್ ಐ ಆರ್.
ಹೌದು.
ನೋಡ್ರಿ ಎಷ್ಟು ಡೇಂಜರ್ ಅಂತಂತಂದ್ರೆ, ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಒಂದು ಒಂದು ಆರ್ಡ್ರು ಪಾಸ್ ಆಗ್ತದೆ. ಏನು?
ಹಾಂ ಹಾಂ
ಒಳ ಮೀಸಲಾತಿ. ಒಳ ಮೀಸಲಾತಿ ಆರ್ಡ್ರನ್ನ ಪಾಸ್ ಮಾಡೋದ್ರ ಜೊತೆಯಲ್ಲಿ ಕೆನೆಪದ್ರೆ ಅಂತ ಹೇಳ್ಬಿಟ್ಟು ಒಂದನ್ನ ಜೊತೆಯಲ್ಲೇ ತಂದರು.
ಓಹೋ. ಹಾಂ
ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತು ಬಡವರು ಯಾರೂ ಬದುಕಕ್ಕಾಗ್ತಾ ಇಲ್ಲ.
ಹ್ಞೂ
ಅದರಿಂದ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ಪೂರ್ವ ತಾಲೂಕು ಕಸಬಾ ಹೋಬಳಿ ಬಾನ್ಸವಾಡಿ ಗ್ರಾಮದ ಸರ್ವೆ ನಂಬರು
ಹ್ಞೂ ಹ್ಞೂ ಹ್ಞೂ
ನಲವತ್ತೈದು ಬಾರ್ ಒಂದರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ್ದ ಜಾಗ ಇದು. ಇದೇ ಜಾಗದಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ.
ಹಾಂ.
ಏನಪ್ಪ ಅಂದ್ರೆ ಒಂದು ಎಕರೆ ಹದಿನೇಳು ಗುಂಟೆ ಜಾಗನ ಈ ಜಾ ಈ ಜಾಗ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿದ್ದು. ಇದು ಕೆ ಆರ್ ಪುರ ಮುಖ್ಯ ರಸ್ತೆ
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ
ಕಾಂಗ್ರೆಸ್ನ ಬೆಂಬಲಿಸಿದ ತಪ್ಪಿಗೆ
ಮುಂದೆ ಇರೋದು.
ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಮಾತನಾಡಿ, ಬಾಣಸವಾಡಿ ಗ್ರಾಮ ಸರ್ವೆ ನಂಬರ್ ನಲವತ್ತೈದು ಬಾರ್ ಒಂದರಲ್ಲಿ ಮುನಿಯಪ್ಪರವರ ಹೆಸರಿನಲ್ಲಿ ಪಹಣಿ ಖಾತೆ ಹೊಂದಿದ್ದರೂ ರಾಜಸ್ಥಾನ ವ್ಯಕ್ತಿಯೊಬ್ಬ ಉಪ ಪೊಲೀಸ್ ಆಯುಕ್ತರ ಮೂಲಕ ಬೆದರಿಕೆ ಹಾಕಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ ಎಂದು ದೂರಿದರು.
ಇವತ್ತು ನಾವು ಆಸ್ತಿನೇ ಹೊಂದಬಾರ್ದು ಅನ್ನೋ ತರ ಪೊಲೀಸ್ ವ್ಯವಸ್ಥೆ ಮುಖಾಂತರ ನಮ್ಮನ್ನು ದಮನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಮುಖ್ಯಮಂತ್ರಿಗಳಿಗೆ ಒಂದನ್ನ ಹೇಳಕ್ ಇಷ್ಟಪಡ್ತೇವೆ, ಇದೇ ರೀತಿ ನೀವೇನಾದ್ರೂ ಮುಂದುವರೆದ್ರೆ ಮುಖ್ಯಮಂತ್ರಿಗಳಿಗೆ ಘೇರಾವ್ ಮಾಡೋ ಕೆಲಸ ಅತಿ ಶೀಘ್ರದಲ್ಲಿ ಮಾಡ್ತೇವೆ. ಯಾಕೆ?
ಅಂದ್ರೆ ನಮ್ಮ ನಾವು ಬೇಸತ್ತು ಬಿಟ್ಟಿದ್ದೇವೆ. ಬೇಸತ್ತು ಇಡೀ ರಾಮನಗರ ಜಿಲ್ಲೆನ ಇಪ್ಪತ್ತೊಂಬತ್ತನೇ ತಾರೀಕು ನಾವೇನ್ ಮಾಡಿದ್ದೀವಿ ಅಂತ ಮಾಧ್ಯಮಗಳಲ್ಲಿ ನೀವೆಲ್ಲ ನೋಡಿದೇವೆಲ್ಲ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಿಗೂ ಕೂಡ ಸ್ವಾಮಿ, ನೀವು ಅಪ್ಪಟ ದಲಿತ ವಿರೋಧಿಗಳು, ಇವತ್ತಿರುವಂಥ ಗೃಹ ಮಂತ್ರಿಗಳು ಕೂಡ ಆತ ದಲಿತ ವಿರೋಧಿಯಾಗಿದ್ದಾನೆ, ದಲಿತನಾಗಿದ್ರು ಕೂಡ ಆತ ದಲಿತರಿಗೆ ಸಹಾಯ ಮಾಡ್ತಾ ಇಲ್ಲ. ಈ ನಿಟ್ಟಲ್ಲಿ ನಿಮ್ಮನ್ನು ತೊಲಗಿಸೋ ಅಂತ ಕೆಲಸ ನಾವೆಲ್ಲ ಸೇರಿ ಮಾಡ್ತೇವೆ. ಆದಷ್ಟು ಬೇಗ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಈ ಸಂದರ್ಭದಲ್ಲಿ ಅನೇಕ ಗೆಳೆಯರು, ಸಂಘಟನೆ ಗೆಳೆಯರು ಕೂಡ ನಮ್ಮೊಟ್ಟಿಗೆ ಭಾಗವಹಿಸಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಮುಖ್ಯಮಂತ್ರಿಗಳ ಕುರ್ಚಿನ ಅಲ್ಲಾಡಿಸೋ ಕೆಲಸ ಮಾಡ್ತೇವೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಬೇಗ ಕನಿಷ್ಠ ಮಾಧ್ಯಮಗಳಲ್ಲಿ ಬಂದ ಮೇಲೆ ಆದ್ರೂ ನೀವು ಎಚ್ಚೆತ್ಕೊಂಡು ದಲಿತರಿಗೆ ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡಿಸೋ ಕೆಲಸ ನಾವು ಮಾಡ್ತೇವೆ.
ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ.
ನಮ್ಮ ಆಳುವ ಸರ್ಕಾರಗಳು ಈ ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಇಂದಿಗೂ ಕೂಡ ದಲಿತರಿಗೆ ರಕ್ಷಣೆ ಇಲ್ಲ.
ಕಾಂಗ್ರೆಸ್ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ದಲಿತರಿಗೆ ರಕ್ಷಣೆ ನೀಡಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಕೆಆರ್ಎಸ್ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಎಚ್ಚರಿಸಿದರು.
ದಲಿತರ ಮೇಲೆ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ, ಅದು ಭೂಮಿಗಾಗ್ಬೋದು, ಜಾತಿ ವಿಚಾರ ಆಗ್ಬೋದು, ಯಾವುದೇ ವಿಚಾರದಲ್ಲಿ ಎಲ್ಲ ಇಲಾಖೆಗಳಲ್ಲೂ ಮತ್ತು ಎಲ್ಲ ಸರ್ಕಾರಗಳಲ್ಲೂ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಇಂಥ ಒಂದು ಪ್ರತಿಷ್ಠಿತ ಜಾಗದಲ್ಲಿ ಒಬ್ಬ ದಲಿತ ಸಮಾ ಸಮಾಜಕ್ಕೆ ಸೇರಿದಂತಹ, ಒಂದು ಪರಿಶಿಷ್ಟ ಜಾತಿಗೆ ಸೇರಿದಂತಹ ಈ ಒಂದು ಭೂಮಿಯನ್ನು ಕಷ್ಟಪಟ್ಟು ಅವರು ಹಿಂದೆ ಅವ್ರ ತಂದೆಯವರು, ಮುತ್ತಾತವರು ಎಲ್ಲ ಇಲ್ಲಿ ಬದುಕಿ ಬಾಳಿ ಈ ಜಮೀನನ್ನು ಉಳಿಸ್ಕೊಂಡು ಬಂದಿರೋಂಥದ್ದು. ಇವತ್ತು ಎಲ್ಲೋ ಹೊರ ರಾಜ್ಯದಿಂದ ಬಂದು ಈ ಭೂಮಿಯಲ್ಲಿ ಬಾಡಿಗೆ ಇದ್ದು ಇವತ್ತು ಇಡೀ ಭೂಮಿನ ನಕಲಿ
ಓಕೆ,
ರಾಜಸ್ಥಾನದ
ದಾಖಲೆಗಳನ್ನು.
ಹಿಂಗಿದ್ದು
ವ್ಯಕ್ತಿಯೊಬ್ಬ ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಪರಿಶಿಷ್ಟ ಜಾತಿಗೆ ಸೇರಿದವರ ಜಮೀನು ಕಬಳಿಸಲು ನಿಂತಿದ್ದಾನೆ.
ಇವರು ಸ್ವಾಧೀನದಲ್ಲಿದ್ದಾರೆ. ಸ್ವಾಧೀನದಲ್ಲಿರುವಾಗ
ಇದಕ್ಕೆ ಪೊಲೀಸರು ಸಹಕಾರ ನೀಡುತ್ತಿದ್ದಾರೆ ಎಂದು ಸ್ಥಳೀಯ ಮುಖಂಡರಾದ ಮನೋಹರ್ ತಿಳಿಸಿದರು.
ಎಲ್ಲಿ ಏನು ರಸಿಕರಾದ ಒಂದು ಇಶ್ಯೂ ಇತ್ತು. ಅದು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಗೀತು. ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತರಲ್ಲಿ ಮುಗೀತು. ಯಾಕಂತ ಹೇಳಿದ್ರೆ ತಹಸೀಲ್ದಾರ್ ಒಂದು ಆದೇಶ ಮಾಡ್ತಾರೆ, ಇದು ಬೋಗಸ್ ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಇಲ್ಲಿ ಜಮೀನಲ್ಲಿ ಇದ್ದಾನೆ ಅಂತ ಹೇಳಿ ಒಂದು ಆದೇಶ ಮಾಡ್ತಾರೆ. ಆ ಆದೇಶ ಪೈಕಿ ಅದು ಒಂದು ಲೆಟರ್ ಹೋಗುತ್ತೆ ಪೊಲೀಸ್ ಸ್ಟೇಷನ್ಗೆ, ಈ ಥರ ವೆಕೆಟ್ ಮಾಡ್ಬೇಕಂತ ಹೇಳಿ. ಸೊ ಅದು ಆಟೋಮೆಟಿಕ್ಕಾಗಿ ವೆಕೆಟ್ ಆಗುತ್ತೆ. ನಾನು ಒಂದು ಸಿಂಪಲ್ ಇದು ಹೇಳ್ಬಿಡ್ತೀನಿ ನಿಮಗೆ. ಇಲ್ಲಿ ವಿಷಯ ಸಂಬಂಧಿಸಿದಂತೆ ಬೆಂಗಳೂರು ಪೂರ್ವ ತಾಲೂಕು ಕೆ ಆರ್ ಪುರ ಹೋಬಳಿ ಬಾನಸವಾಡಿ ಗ್ರಾಮದ ಸರ್ವೆ ನಂಬರ್ ನಲವತ್ತೈದು ಬಾರ್ ಒಂದು ರಲ್ಲಿ ಒಂದು ಎಕರೆ ಹದಿನೇಳು ಹದಿನೇಳು ಗುಂಟೆ ಜಮೀನಿನ ಪೈಕಿ ಇಪ್ಪತ್ತೆಂಟು ಗುಂಟೆ ಜಮೀನಿಗೆ ಬೋಗಸ್ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಅನುಭವದಲ್ಲಿರುವ ಜಮೀನು ಶ್ರೀ ಪುರುಷೋತ್ತಮನವರಿಗೆ ಸ್ವಾಧೀನ ಬಿಡಿಸಿಕೊಡಲು.
ಅಂತ ಹೊರದೇಶ ರಾಜ್ಯದ ಅವ್ರಿಗೆ ಕೊಟ್ಟಿರ್ತಾರೆ.
ಕೆಲವು ನಂತರ ನಮ್ಮ ತಂದೆ ಇದ್ರ ಬಗ್ಗೆ ನೊಂದು ನೊಂದು ತೀರೋಗಿರ್ತಾರೆ. ಅದಾದಮೇಲೆ ನಮ್ಮ ತಾಯಿ ತೀರೋಗ್ತಾರೆ, ನಮ್ಮ ತಾ ನಮ್ಮ ಅಣ್ಣ ತೀರೋಗ್ತಾರೆ, ಎಲ್ಲರೂ ತೀರೋಗ್ತಾರೆ. ಇನ್ನು ಇರೋದು ನಾನು ಒಬ್ಬನೇ. ಈ ಥರ ಪರಿಸ್ಥಿತಿಯಲ್ಲಿ ಎಲ್ಲ ದಾಖಲೆಗಳು ನಾನು ಪರಿಶೀಲನೆ ಮಾಡಿ ನಕಲಿ ಅಂತ ಹೇಳಿ ಎಲ್ಲ ರಿಪೋರ್ಟ್ಸ್ ಕೊಟ್ಟಿದ್ದಾರೆ. ಆಯೋಗದವರು, ಮಾನ್ಯ ರಾಷ್ಟ್ರ ಆಯೋಗದವರು ಎಲ್ಲ ರಿಪೋರ್ಟ್ಸ್ ಕೊಟ್ಟು, ಆಮೇಲೆ ಕಂದಾಯ ಇಲಾಖೆದವರು ರಿಪೋರ್ಟ್ಸ್ ಕೊಟ್ಟಿದ್ದಾರೆ. ಈ ಬಗ್ಗೆ ನಾನು ಎಲ್ಲ ತನಿಖೆ ಮಾಡಿ ಆಮೇಲೆ ನಾನು ನಮ್ಮ ಎಸ್ ಮನೋಹರ್ಗೆ ಅವ್ರಿಗೆ ಹೇಳಿದೆ, ಸರ್ ಈ ಥರ ನನ್ನ ಪರಿಸ್ಥಿತಿ ಈ ಥರ ಇದೆ, ಹೋರಾಟ ಮಾಡೋಕ್ಕೂ ಆಗ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ, ಕೆಆರ್ಎಸ್ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್, ಜಮೀನು ಮಾಲೀಕ ಪುರುಷೋತ್ತಮ್, ಶಿವಕುಮಾರ್ ನಾಯ್ಡು, ಕಿಶೋರ್ ಕುಮಾರ್, ಖಲೀಲ್, ರಮ್ಯಾ, ಧನಲಕ್ಷ್ಮಿ, ಅರ್ಬೀನಾ, ಲೋಕೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಆ ಪರಿಶಿಷ್ಟ ಜಾತಿ ಈ ಜಾಗನ ಉಳಿಸ್ಕೊ ಉಳಿಸ್ಬೇಕು. ಅದು ನೂರಕ್ಕೆ ನೂರಾಗಲಿ, ನೂರಕ್ಕೆ ಸಾವಿರ ಆಗಲಿ, ಹತ್ತು ಕೋಟಿ ಖರ್ಚಾಗಲಿ, ಈ ಜಾಗ ಉಳಿಸೇ ಉಳಿಸ್ತೀವಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ನಾನು ಬೇಡ್ಕೊಂತೀನಿ. ಅದು ಇದ್ರ ಸಂಬಂಧಪಟ್ಟಂಗೆ.